ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನಿಂದು ಆಯ್ಕೆ ಮಾಡಿಕೊಂಡು ಬಂದಿರುವಂಥ ಚರ್ಚಿತ ಅಂಶ ಏನು ಅಂತ ಹೇಳಿದರೆ, ಕರ್ನಾಟಕದ ಕೃಷಿ ವ್ಯವಸಾಯ ಪ್ರದೇಶಗಳು ಎಲ್ಲೆಲ್ಲಿ ಕಂಡುಬರ್ತವೆ ಅನ್ನೋದನ್ನು ನೋಡ್ಕೊಂಡು ಬರುವ. ಕರ್ನಾಟಕ ಕೃಷಿ ಇಲಾಖೆಯ ಮಾಹಿತಿ ಪ್ರಕಾರ ರಾಜ್ಯವನ್ನು 10 ಕೃಷಿ ವ್ಯವಸಾಯ ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ. 1, ಉತ್ತರ ಶುಷ್ಕ ವಲಯ. ಇದು ರಾಜ್ಯದ ಅತಿ ದೊಡ್ಡ ಕೃಷಿ ವಲಯ. 2, ಈಶಾನ್ಯ ಒಣ ವಲಯ. 3, ಉತ್ತರ ವಲಯ. ರಾಜ್ಯದಲ್ಲಿಯೇ ಮುಂಗಾರು ಬೇಸಾಯವನ್ನು ಖಾರಿಫ್, ಹಿಂಗಾರು ಬೇಸಾಯವನ್ನು ರಬಿ ಹಾಗೂ ಬೇಸಿಗೆ ಬೇಸಾಯವನ್ನು ಜೇಡ್ ಎಂದು ಕರೆಯುತ್ತಾರೆ. 4, ಕೇಂದ್ರ ಒಣ ವಲಯ. 5, ಉತ್ತರ ಸ್ಥಿತ್ಯಂತರ ವಲಯ. 6, ಗುಡ್ಡಗಾಡು ಮಲೆನಾಡು ವಲಯ. 7, ಕರಾವಳಿ ವಲಯ. 8, ದಕ್ಷಿಣ ಸ್ಥಿತ್ಯಂತರ ವಲಯ. 9, ದಕ್ಷಿಣ ಒಣ ವಲಯ. 10, ಪೂರ್ವ ಒಣ ವಲಯ. ಈಗ ಈ 10 ವಲಯಗಳು ಒಮ್ಮೆ ಅಭ್ಯಾಸ ಮಾಡ್ಕೊಂಡು ಬರುವ, ನೋಡ್ಕೊಂಡು ಬರುವ. ಮೊದಲನೇದು ಕೃಷಿ ವಲಯಗಳಲ್ಲಿ ಈಶಾನ್ಯ ವಲಯ ಮೊದಲನೆಯದು. ಈ ವಲಯವು ರಾಜ್ಯದ ಅತ್ಯಂತ ಈಶಾನ್ಯ ಭೂಭಾಗವನ್ನು ಒಳಗೊಂಡಿದೆ. ಬೀದರ್ ಮತ್ತು ಕಲಬುರಗಿ ಜಿಲ್ಲೆಯ ಆಳಂದ ಮತ್ತು ಚಿಂಚೋಳಿ ಈ ವಲಯಕ್ಕೆ ಸೇರಿವೆ. ಈ ವಲಯವು ಕಡಿಮೆ ಮಳೆ, ಹೆಚ್ಚು ಉಷ್ಣಾಂಶವನ್ನು ಹೊಂದಿದೆ. ಕೃಷ್ಣ ಮತ್ತು ಗೋದಾವರಿ ನದಿ ಜಲನಯನ ಪ್ರದೇಶದ ಭಾಗವಾಗಿದೆ. ಈ ಭೂಭಾಗದಲ್ಲಿ ಜೋಳ, ತೊಗರಿ, ನೆಲಗಡಲೆ, ಸಜ್ಜೆ ಹೆಚ್ಚಾಗಿ ಬೆಳೆಯಲಾಗಿದೆ. ಈಶಾನ್ಯ ಶುಷ್ಕ ವಲಯ ಕಲಬುರಗಿ ಜಿಲ್ಲೆಯ ಉತ್ತರ ಭಾಗವನ್ನು ಹೊರತುಪಡಿಸಿ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ದೇವದುರ್ಗ, ಮಾನ್ವಿ ಈ ವಲಯಕ್ಕೆ ಸೇರಿವೆ. ಸರಾಸರಿ 60ರಿಂದ 80 ಸೆಂಟಿಮೀಟರ್ ಮಳೆ ಬೀಳುತ್ತದೆ. ಈ ವಲಯವು ರಾಬಿ ಬೆಳೆಗೆ ಹೆಚ್ಚು ಸೂಕ್ತವಾಗಿದೆ. ಮಳೆಯಾಶ್ರಿತ ಬೆಳೆಗಳಾದ ಜೋಳ, ಸಜ್ಜೆ, ಹತ್ತಿ, ಈರುಳ್ಳಿ ಹಾಗೂ ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ಬೆಳೆಯಲಾಗುತ್ತದೆ. ನೀರಾವರಿ ಭಾಗಗಳಲ್ಲಿ ಭತ್ತ ಮತ್ತು ಕಬ್ಬನ್ನು ಹೆಚ್ಚಾಗಿ ಬೆಳೆಯಲಾಗುತ್ತದೆ. ಈಗ ಉತ್ತರ ಶುಷ್ಕ ವಲಯ ನೋಡ್ಕೊಂಡು ಬರುವ.
ಇದು ರಾಜ್ಯದ ಅತ್ಯಂತ ವಿಸ್ತಾರವಾದ ವ್ಯವಸಾಯ ಪ್ರದೇಶ. ಇದು ಉತ್ತರದ ಬೆಳಗಾವಿಯಿಂದ ಪೂರ್ವದಲ್ಲಿ ಬೆಳಗಾವಿಯವರೆಗೆ ವಿಸ್ತರಿಸಿದೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಧಾರವಾಡ, ಗದಗ, ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳನ್ನು ಒಳಗೊಂಡಿದೆ. ಈ ವಲಯದಲ್ಲಿ ಮಳೆಯ ಪ್ರಮಾಣ 45ರಿಂದ 90 ಸೆಂಟಿಮೀಟರ್ ಇರುತ್ತದೆ. ಕೃಷ್ಣ ಹಾಗೂ ಭೀಮಾ ನದಿಗಳ ಜಲನಯನ ಪ್ರದೇಶವನ್ನು ಒಳಗೊಂಡಿದೆ. ಇದು ರಾಜ್ಯದ ಅತ್ಯಂತ ಬರಪೀಡಿತ ಪ್ರದೇಶವಾಗಿದೆ. ಆದ್ದರಿಂದ ವ್ಯಾಪಕವಾಗಿ ನೀರಾವರಿ ಸೌಲಭ್ಯಗಳನ್ನು ಹೊಂದಿದೆ. ಆಳವಾದ ಕಪ್ಪು ಮಣ್ಣಿನಿಂದ ಕೂಡಿದ್ದು, ಈ ವಲಯವು ಒಣ ಬೇಸಾಯಕ್ಕೆ ಅತ್ಯಂತ ಸೂಕ್ತವಾಗಿದೆ. ಜೋಳ, ಗೋಧಿ, ಸಜ್ಜೆ, ನೆಲಗಡಲೆ, ಹತ್ತಿ, ಕಬ್ಬು, ಸೂರ್ಯಕಾಂತಿ ಹಾಗೂ ಕೈ ತೋಟಗಾರಿಕಾ ಬೆಳೆಗಳಿಗೆ ಹೆಸರುವಾಸಿಯಾಗಿದೆ. ಕೇಂದ್ರ ಶುಷ್ಕ ವಲಯ. ಇದು ರಾಜ್ಯದ ಅತ್ಯಂತ ಶುಷ್ಕವಾದ ವ್ಯವಸಾಯ ಪ್ರದೇಶವಾಗಿದೆ. ಚಿತ್ರದುರ್ಗ, ತುಮಕೂರು, ದಾವಣಗೆರೆ ಜಿಲ್ಲೆಗಳನ್ನು ಒಳಗೊಂಡಿದೆ. ಈ ವಲಯವು ಪಶ್ಚಿಮ ಘಟ್ಟಗಳ ಮೇಲೆ ನೆರಳಿನ ಪ್ರದೇಶದಲ್ಲಿದೆ. ವಾರ್ಷಿಕ ಮಳೆಯ ಪ್ರಮಾಣ 45ರಿಂದ 75 ಸೆಂಟಿಮೀಟರ್. ರಾಜ್ಯದ ಅತಿ ಕಡಿಮೆ ಮಳೆ ದಾಖಲಾಗಿರುವ ಚಳ್ಳಕೆರೆ ಈ ವಲಯದ ಪಶ್ಚಿಮ ಭಾಗದಲ್ಲಿದೆ. ಜಲಸಂಪತ್ತು ಮತ್ತು ನೀರಾವರಿ ಪ್ರದೇಶ ಅತ್ಯಂತ ಕಡಿಮೆ ಇದ್ದು, ವಾಣಿವಿಲಾಸ ಸಾಗರ ಈ ವಲಯದ ಮುಖ್ಯ ನೀರಾವರಿ ಯೋಜನೆಯಾಗಿದೆ. ಜೋಳ, ರಾಗಿ, ನೆಲಗಡಲೆ ಇಲ್ಲಿಯ ಮುಖ್ಯ ಬೆಳೆಗಳಾಗಿವೆ. ಪೂರ್ವ ವಲಯ. ಈ ವಲಯವು ರಾಜ್ಯದ ಆಗ್ನೇಯ ಭಾಗದ ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ರಾಮನಗರ ಮತ್ತು ತುಮಕೂರು ಜಿಲ್ಲೆಗಳನ್ನು ಒಳಗೊಂಡಿದೆ. ರಾಜ್ಯದ ದೊಡ್ಡ ವ್ಯವಸಾಯ ಪ್ರದೇಶದಲ್ಲಿ ಒಂದಾಗಿದೆ. 68ರಿಂದ 90 ಸೆಂಟಿಮೀಟರ್ ಮಳೆ ಪ್ರಮಾಣವನ್ನು ಒಳಗೊಂಡಿದೆ. ಈ ವಲಯವು ನೈಋತ್ಯ ಮಾನ್ಸೂನ್ ಮಾರುತಗಳು ಹೆಚ್ಚಾಗಿ ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಹೆಚ್ಚಾಗಿ ಮಳೆಯನ್ನು ಪಡೆಯುತ್ತವೆ. ಇದು ರಾಗಿ ಬೆಳೆಯ ಪ್ರದೇಶವಾಗಿದ್ದು, ನೆಲಗಡಲೆ, ಎಣ್ಣೆಕಾಳುಗಳು ಹಾಗೂ ರೇಷ್ಮೆ ಕೃಷಿ ಇಲ್ಲಿಯ ಪ್ರಮುಖ ವಾಣಿಜ್ಯ ಬೆಳೆಗಳಾಗಿದೆ. ಈ ವಲಯವು ಕೈತೋಟಗಾರಿಕಾ ಬೆಳೆಗಳಿಗೆ ಅತ್ಯಂತ ಪ್ರಸಿದ್ಧವಾಗಿದ್ದು, ಹೈನುಗಾರಿಕೆ, ಕೋಳಿ ಸಾಗಾಣಿಕೆಗಳಿಂದ ಈ ವಲಯವು ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿದೆ. ದಕ್ಷಿಣ ಶುಷ್ಕ ವಲಯ. ಈ ಪ್ರದೇಶವು ಮಂಡ್ಯ, ಚಾಮರಾಜನಗರ, ಮೈಸೂರು, ಹಾಸನ ಜಿಲ್ಲೆಗಳ ಕೆಲವು ಭಾಗಗಳನ್ನು ಒಳಗೊಂಡಿದೆ. ಈ ವಲಯದಲ್ಲಿ ಸರಾಸರಿ ಮಳೆಯ ಪ್ರಮಾಣ 65ರಿಂದ 95 ಸೆಂಟಿಮೀಟರ್ ಇದ್ದು, ಖಾರೀಫ್ ಅವಧಿಯ ಬೇಸಾಯಕ್ಕೆ ಹೆಚ್ಚು ಸೂಕ್ತವಾಗಿದೆ. ಕೆಂಪು ಮತ್ತು ಮರಳು ಮಿಶ್ರಿತ ಕೆಂಪು ಮಣ್ಣನ್ನು ಒಳಗೊಂಡಿದ್ದು, ರಾಗಿ ಮತ್ತು ಭತ್ತ, ಹಿಪ್ಪನೇರಳೆ, ಹೊಗೆ ಸೊಪ್ಪು, ಕಬ್ಬಿನ ಬೆಳೆಗಳಿಗೆ ಹೆಚ್ಚು ಸೂಕ್ತವಾಗಿದೆ. ದಕ್ಷಿಣ ಸ್ಥಿತ್ಯಂತರ ವಲಯ. ಕರ್ನಾಟಕದ ಅತ್ಯಂತ ವಿಶಿಷ್ಟ ವಲಯಗಳಲ್ಲಿ ಒಂದಾದ ಸಹ್ಯಾದ್ರಿ ಅಥವಾ ಮಲೆನಾಡಿನ ತಪ್ಪಲಿನಲ್ಲಿರುವ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವದ ಮೈದಾನಗಳ ನಡುವೆ ಇರುವ ಸ್ಥಿತ್ಯಂತರ ವಲಯವಾಗಿದೆ. ಈ ವಲಯವನ್ನು ಬೆಳವಲ ನಾಡು, ಅರೆಮಲೆನಾಡು ಎಂದು ಕರೆಯುವುದು ರೂಢಿಯಲ್ಲಿದೆ. ಈ ವಲಯವು ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳ ಪೂರ್ವ ಭಾಗ, ಮೈಸೂರು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ ಕೆಲವು ತಾಲೂಕುಗಳನ್ನು ಒಳಗೊಂಡಿದೆ. ಈ ವಲಯದ ಸರಾಸರಿ ಮಳೆಯ ಪ್ರಮಾಣ 65ರಿಂದ 110 ಸೆಂಟಿಮೀಟರ್ಗಳಿದ್ದು, ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಮರಳು ಮಿಶ್ರಿತ ಕೆಂಪು ಮಣ್ಣಿನ ವಲಯವಾಗಿದ್ದು, ರಾಗಿ, ಜೋಳ, ನೆಲಗಡಲೆ, ವರ್ಜೀನಿಯಾ ಹೊಗೆಸೊಪ್ಪಿನ ಬೆಳೆಗಳಿಗೆ ಪ್ರಸಿದ್ಧವಾಗಿದೆ. ಉತ್ತರ ಸ್ಥಿತ್ಯಂತರ ವಲಯ. ಇದು ರಾಜ್ಯದ ಉತ್ತರ ಭಾಗದ ಭೂಸ್ವರೂಪ, ಮಳೆಯ ಹಂಚಿಕೆಯಲ್ಲಿ, ಮಣ್ಣಿನ ಲಕ್ಷಣಗಳಲ್ಲಿ ದಕ್ಷಿಣದ ಸ್ಥಿತ್ಯಂತರ ವಲಯಕ್ಕಿಂತ ಭಿನ್ನವಾಗಿದೆ. ಬೆಳಗಾವಿ, ಧಾರವಾಡ, ಹಾವೇರಿ ಜಿಲ್ಲೆಗಳ ಕೆಲವು ತಾಲೂಕುಗಳನ್ನು ಒಳಗೊಂಡಿದೆ. ಈ ವಲಯದಲ್ಲಿ ಮಳೆ ಹಂಚಿಕೆಯು 65ರಿಂದ 130 ಸೆಂಟಿಮೀಟರ್ ಇದೆ. ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿನ ಕೂಡಿದ ವಲಯವಾಗಿದೆ. ಜೋಳ, ಮೆಣಸಿನಕಾಯಿ, ಹತ್ತಿ, ದ್ವಿದಳ ಧಾನ್ಯಗಳು ಹಾಗೂ ತರಕಾರಿ ಬೆಳೆಗಳಿಗೆ ಹೆಚ್ಚು ಸೂಕ್ತವಾಗಿದೆ. ಮಲೆನಾಡು ಪ್ರದೇಶ ವಲಯ. ಇದು ರಾಜ್ಯದ ಅತ್ಯಂತ ವಿಶಿಷ್ಟವಾದ ಬೆಟ್ಟಗುಡ್ಡಗಳಿಂದ ಕೂಡಿದ ಪ್ರದೇಶವಾಗಿದೆ. ಇದು ಉತ್ತರದಲ್ಲಿ ಬೆಳಗಾವಿ ಜಿಲ್ಲೆಯಿಂದ ದಕ್ಷಿಣದಲ್ಲಿ ಕೊಡಗು ಜಿಲ್ಲೆಯವರೆಗೆ ವಿಸ್ತರಿಸಿದೆ. ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಧಾರವಾಡ, ಉತ್ತರ ಕನ್ನಡ ಮತ್ತು ಬೆಳಗಾವಿ ಜಿಲ್ಲೆಯನ್ನು ಒಳಗೊಂಡಿದೆ. ಈ ವಲಯದ ಸರಾಸರಿ ಮಳೆ ಹಂಚಿಕೆಯ ಪ್ರಮಾಣವು 90ರಿಂದ 370 ಸೆಂಟಿಮೀಟರ್ಗಳಿದೆ. ಖಾರಿಫ್ ಅವಧಿ ಬೆಳೆಗಳನ್ನು ಹೆಚ್ಚಾಗಿ ಬೆಳೆಯಲಾಗುತ್ತದೆ. ದಕ್ಷಿಣ ಭಾರತದ ಚಿರಾಪುಂಜಿಯಾದ ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಈ ವಲಯದಲ್ಲಿದೆ. ಜೇಡಿ ಮಿಶ್ರಿತ ಕೆಂಪು ಮಣ್ಣು ಮತ್ತು ಜಂಬಿಟ್ಟಿಗೆ ಮಣ್ಣು ಈ ವಲಯದಲ್ಲಿ ವ್ಯಾಪಕವಾಗಿ ಹಂಚಿಕೆಯಾಗಿದೆ. ತೋಟಗಾರಿಕಾ ಬೆಳೆಗಳಾದ ಕಾಫಿ, ಟೀ, ಏಲಕ್ಕಿ, ಕಾಳುಮೆಣಸು, ಅಡಿಕೆ ಬೆಳೆಗಳಿಗೆ ಅತ್ಯಂತ ಹೆಸರುವಾಸಿಯಾಗಿದೆ. ಈ ವಲಯದ ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಕರಾವಳಿ ಪ್ರದೇಶಗಳಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳು ಒಳಗೊಂಡಿದೆ. ಪಶ್ಚಿಮ ಘಟ್ಟಗಳ ಭೂಭಾಗಗಳಿಂದ ಹಂಚಿಕೆಯಾಗಿದ್ದು 300ರಿಂದ 450 ಸೆಂಟಿಮೀಟರ್ ಮಳೆಯನ್ನು ಪಡೆಯುತ್ತದೆ. ಜಂಬಿಟ್ಟಿಗೆ ಮಣ್ಣು ಈ ಪ್ರದೇಶಕ್ಕೆ ವ್ಯಾಪಕ ಹಂಚಿಕೆಯಾಗಿದೆ. ಭತ್ತ, ತೆಂಗು, ಕಬ್ಬು, ಅಡಿಕೆ, ಗೋಡಂಬಿ ಕೈ ತೋಟಗಾರಿಕೆ ಬೆಳೆಗಳಿಗೆ ಪ್ರಸಿದ್ಧವಾಗಿದೆ. ಒಂದು ಕಡೆಯಿಂದ ನೋಡ್ಕೊಳ್ತಾ ಬನ್ನಿ, ನೋಡ್ಕೊಂಡು ಆಗ ಹೋಗಬೇಡಿ. ಪೂರ್ಣ ವಿಷಯ ಇರ್ತದೆ, ಮಂತಟ್ ಮಾಡ್ಕೊಳ್ಳಿ. ಪರೀಕ್ಷೆ ಬಂದಾಗ ಚೆನ್ನಾಗಿ ಬರೀರಿ. ನಿಮಗೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ನಿಮ್ಮ ಬೆಂಬಲವೇ ನನ್ನ ಧ್ವನಿ ನಿಮ್ಮ ಬಳಿ ಬರಲಿಕ್ಕೆ ಕಾರಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬೆಂಬಲ ನೀಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.